ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಯೋಜನೆಯಡಿ ಸಾವಯವ ಕೃಷಿಯಲ್ಲಿ ಯಶಸ್ವಿಯಾಗಿರುವ ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನ ಬೈರಾಪುರ ಗ್ರಾಮದ ಈರಪ್ಪಯ್ಯ ಅವರ ಜಮೀನಿನಲ್ಲಿ ಸಾವಯವ ಕೃಷಿ ಕುರಿತು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಬೆಳೆದ ಬೆಳೆಯ ಬಗ್ಗೆ ಇದೇ ಸಂದರ್ಭದಲ್ಲಿ ರೈತ ಸಮುದಾಯಕ್ಕೆ ಮಾಹಿತಿ ನೀಡಲಾಯಿತು.
ಪೊಟ್ಯಾಷಿಯಂ ಅಂಶ ಮೊದಲು ಬಿಲ್ಪತ್ರೆ ಕಾಯಿ ತಂದು ಅದನ್ನ ಒಳಗಡೆ ಪಲ್ಪ್ ತೆಗೆದು ಅದು
ದೂರದರ್ಶನದೊಂದಿಗೆ ರೈತ ಈರಪ್ಪಯ್ಯ, ಮೂರು ತಳಿಯ ಭತ್ತ ಬೆಳೆಯಲಾಗಿದ್ದು, ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಭತ್ತ ಬೆಳೆಯಲಾಗಿದೆ.
ಮೂವತ್ತು ಮೂವತ್ತೆರಡು ಚೀಲ ಸೋನಾ ಬರುತ್ತೆ, ಇದು ಒಂದು ಇಪ್ಪತ್ತೈದು ಚೀಲ ಬರುತ್ತೆ.
ಕೆಂಪಕ್ಕಿಗೆ ಹೆಚ್ಚು ಬೇಡಿಕೆ ಇದ್ದು, ಅದನ್ನು ಪೂರೈಸಲು ರೈತರು ಮನಸ್ಸು ಮಾಡಬೇಕಿದೆ ಎಂದರು.
ಏನಾಗುತ್ತಂತಂದ್ರೆ ಆ ತಮ್ಮ ಮೈಗಳ್ತನ ಬಿಡ್ಬೇಕು. ಇವತ್ತೇನಾಯ್ತು, ಎಲ್ಲ ಬಿಟ್ಟಿ ಭಾಗ್ಯಗಳು ತಗೊಂಡು ಆರಾಮ್ಸೆ ಕೂಡೋದು ಕಲ್ತ್ಕೊಂಡ್ರ ಅಲ್ಲ. ಸ್ವಲ್ಪ ರೈತರು ಶ್ರಮದಾಯಕ, ಕಷ್ಟಪಟ್ಟು ಬೆಳೆದಲ್ಲ, ಇಷ್ಟಪಟ್ಟು ಬೆಳಿಬೇಕು. ಕಷ್ಟಪಟ್ಟು ಬೆಳೆದ್ರಗಿನ ಕೆಲಸ ಆಗೋದಲ್ಲ, ಇಷ್ಟಪಟ್ಟು ಬೆಳೆದಾಗ ಸಕ್ಸಸ್ ಆಗುತ್ತೆ.
ಅರಿವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ರೈತ ಪಂಪಾಪತಿ, ರಾಸಾಯನಿಕ ಗೊಬ್ಬರ ಬಳಸಿ ಭತ್ತ ಬೆಳೆಯುತ್ತಿದ್ದೆವು. ಇಲ್ಲಿನ ವಿಧಾನಗಳನ್ನು ನೋಡಿ ತಾವೂ ಕೂಡ ಇದೇ ಮಾದರಿಯಲ್ಲಿ ಭತ್ತ ಬೆಳೆಯುವ ಆಸಕ್ತಿ ಮೂಡಿದೆ ಎಂದರು.
ಮತ್ತು ಈ ರೇಟ್ ಈ ಥರ ವ್ಯತ್ಯಾಸ ತೋರಿಸಿದ್ರೆ ನಮ್ಮ ಮಕ್ಕಳಿಗೆ ಮತ್ತು ಇವೆಲ್ಲ ಸಮಸ್ಯೆಗಳು ಆಗ್ತಾವ ಅಂತೇಳಿ ಮುಂದುವರ್ಸಿ ಸಾರ್ ಮುಂದ್ಲಾತ್ ತಂದು ಹೇಳ್ಯಾರ. ಇವ್ ನೆಕ್ಸ್ಟ್ ನೆರವೇರಿಸ್ಬೇಕಂತ ಮಾಡಿ ಸರ್.
ಮತ್ತೋರ್ವ ರೈತ ದುರ್ಗಪ್ಪ, ರೈತರೆಲ್ಲರೂ ಸಾವಯವ ಕೃಷಿ ಪದ್ಧತಿಯನ್ನು ನೋಡಲು ಬಂದಿದ್ದು, ಇದರಿಂದ ಉತ್ತೇಜನಗೊಂಡು ತಾವೂ ಕೂಡ ಇದೇ ರೀತಿ ಬೆಳೆಯುವ ಜೊತೆಗೆ ರಾಸಾಯನಿಕ ಗೊಬ್ಬರವನ್ನು ತ್ಯಜಿಸಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಹಾಗಾಗಿ ನಾವೆಲ್ಲ ರಾಸಾಯನಿಕಗಳನ್ನ ತ್ಯಜಿಸಬೇಕು, ಸಾವಯವ ಕೃಷಿ ಕಡೆಗೆ ಹೆಜ್ಜೆ ಇಡಬೇಕಂತೇಳಿ ಸರಳ ವಿಧಾನದ ಮೂಲಕ ಇವತ್ತು ನಾವು ಕೃಷಿ ಕಡೆಗೆ ನುಗ್ಗಬೇಕು ಅಂತಂತೇಳಿ ಇದು ನೋಡಿದಾಗ ನಾನು ಸಾವಯವ ಕೃಷಿಕರು ಇನ್ನೂ ನಮ್ಮ ರೈತರು ಇದ್ರ ಕಡೆಗೆ ಬರಲಿ ಅಂತಂತ ಹೇಳ್ತಾ.
ರೈತ ಪರಶುರಾಮ್, ಸಾವಯವ ಕೃಷಿಯ ಬಗ್ಗೆ ಸೂಕ್ತ ಮಾಹಿತಿ ದೊರೆತಿದ್ದು, ಇದರಿಂದ ತಾವು ಕೂಡ ತಮ್ಮ ಜಮೀನಿನಲ್ಲಿ ಸಾವಯವ ಬೆಳೆ ಬೆಳೆಯಲು ಪ್ರೋತ್ಸಾಹ ದೊರೆತಿದೆ. ಸಾವಯವ ಬೆಳೆಯಲ್ಲಿ ಹೆಚ್ಚಿನ ದರ ಇರುವುದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇರತಕ್ಕಂಥ ದರ ಏನಿದೆಯಲ್ಲ ಜಾಸ್ತಿನೇ ಇದೆ. ಸೊ ಇದು ಇದು ಮಾಡೋದ್ರಿಂದ ಎಲ್ರಿಗೂ ಆರೋಗ್ಯಯುತವಾದಂಥ ಆಹಾರ ಸಿಗುತ್ತೆ, ಒಳ್ಳೆ ಎಲ್ ಎಲ್ಲರದ ಹೆಲ್ತ್ ಸಹ ಆರೋಗ್ಯ ಸಹ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಇದನ್ನ ನಾವು ಸಹ ಅಳವಡಿಸ್ಕೊಳ್ಬೇಕಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಮೂಡಿದೆ.
ಸಹಾಯಕ ಕೃಷಿ ನಿರ್ದೇಶಕ ಮಂಜುನಾಥ ರೆಡ್ಡಿ, ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನದಡಿ ಜೈವಿಕ ಘಟಕಗಳನ್ನು ಸ್ಥಾಪಿಸಿ ನೂರ ಇಪ್ಪತ್ತೈದಕ್ಕೂ ಅಧಿಕ ರೈತರಿಗೆ ತರಬೇತಿ ನೀಡಲಾಗುತ್ತಿದೆ. ಇದರ ಅನ್ವಯ ಸಾವಯವ ಬೆಳೆ ಬೆಳೆಯುವ ರೈತ ಈರಪ್ಪಯ್ಯ ಅವರ ಜಮೀನಿನಲ್ಲಿ ರೈತರಿಗೆ ಬೆಳೆಯ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ರೈತರಿಗೆ ಅವರು ಒಂದು ತರಬೇತಿ ನೀಡಬೇಕಾಗ್ತತೆ. ಅವರು ಒಂದೊಂದು ಎಕರೆಯಲ್ಲಿ ಅವರು ಸಾವಯವ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ಅವರು ಸಾವಯವ ಇಂಗಾಲವನ್ನು ತಮ್ಮ ಮಣ್ಣಿನಲ್ಲಿ ಹೆಚ್ಚಿಸ್ಕೊಂಡು ಆಮೇಲೆ ಅವರು ರೈತರ ಆದಾಯವನ್ನು ದ್ವಿಗುಣಗೊಳಿಸ್ಕೋಬೇಕಂತ ಈ ಯೋಜನೆ ರೂಪಿಸಿರುತ್ತೆ.